ಸೊ ಫಿಲ್ಟರ್ ಇಲ್ದೇನೆ ಎಷ್ಟೋ ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಎಷ್ಟೋ ಜನಕ್ಕೆ ಅರ್ಥನೇ ಆಗಿಲ್ಲ. ಅದಕ್ಕೆ ಇವತ್ತು ಫಿಲ್ಟರ್ ಹಾಕೊಂಡು ಮಾಹಿತಿ ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ತುಂಬಾ ಜನ ಇವತ್ತು ಕಾಯ್ತಾ ಇರೋದು, ನಾನು ರಿಜಿಸ್ಟರ್ ಮಾಡ್ಕೊಂಡಿರೋ ಪ್ರಾಪರ್ಟಿಗೆ ಏನಕ್ಕೆ ಖಾತಾ ಕೊಡ್ತಾ ಇಲ್ಲ ಅಂತ ತುಂಬಾ ಜನದ ವಾದ ಹಾಗೂ ಕಾಯ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಆ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಬೇಕು ಅಂದಾಗ ಒಂದು ಫೇಕ್ ಖಾತಾನ ಹಾಕಿನೇ ರಿಜಿಸ್ಟರ್ ಮಾಡಿರೋದು ಅಂತ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಸರ್ಕಾರ ಏನಪ್ಪ ಮಾಡ್ತು ಅಂದಾಗ, ಈ ತರ ಮ್ಯಾನ್ಯುವಲ್ ಖಾತೆಗಳಲ್ಲಿ ಫೇಕ್ ಖಾತೆಗಳು ರೇಸ್ ಆಗ್ಬಿಟ್ಟು ರಿಜಿಸ್ಟರ್ಗಳಾಗ್ತಾ ಇದೆ ಅಂದ್ಬಿಟ್ಟೆ ಡಿಜಿಟಲ್ ತಂದಿದ್ದಾರೆ. ಈಗ ಅದಕ್ಕೂ ಒಂದು ಪರ್ಯಾಯ ಮಾರ್ಗ ಕಂಡುಹಿಡಿದ್ಬಿಟ್ಟು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ನಮ್ ಜನ ಗೊತ್ತಿಲ್ದಿರೆ ರಿಜಿಸ್ಟರ್ ಮಾಡ್ತಾವ್ರೆ. ಆ ಪೇಪರ್ ಹಾಕೊಂಡ್ಬಿಟ್ರು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ ನನ್ನ ಸೈಟು ಸೇಫ್ಟಿ ಆಗ್ಬಿಡುತ್ತೆ ಅನ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊಂಡವ್ರೆ. ಏನ್ ಹೇಳೋಣ ಹೇಳಿ ನೀವೇ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರಸಾದ್ ಮಾತಾಡ್ತಾ ಇದ್ದೀನಿ. ಹಲವಾರು ದಿನಗಳಿಂದ ವಿಡಿಯೋಗಳು ಮಾಡ್ತಾ ಇದ್ದೀನಿ, ಅವೇರ್ನೆಸ್ ಕೊಡ್ತಾ ಇದ್ದೀನಿ. ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಗಳಲ್ಲಿ ಏನೇನು ಸೇಫ್ಟಿ ಪ್ರಿಕಾಕ್ಷನ್ಗಳನ್ನ ನೀವು ರೆಡಿ ಮಾಡಿ ಇಕ್ಕೊಂಡ್ರಿ ಅಂದಾಗ ನೀವು ತಗೊಂಡಿರೋ ಪ್ರಾಪರ್ಟಿನ ಹೇಗೆ ಸೇಫ್ಟಿಯಾಗಿ ಇಕ್ಕೊಬೋದು ಅನ್ನೋದನ್ನ ನಾನು ಗೊತ್ತಿರಂಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿನ ವಿಡಿಯೋ ಕೊನೆವರೆಗೂ ನೋಡಿ. ಅರ್ಥ ಆಯ್ತು ಅಂದಾಗ ಲೈಕು ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟು ಮಾಡಿ. ಖಾತಾ ಅಂದ್ರೆ ಏನು, ಈ ಖಾತಾ ಏನಕ್ಕೆ ಕೊಡ್ತಾರೆ, ಏನ್ ಪರ್ಪಸ್ಗೋಸ್ಕರ ಖಾತಾ ಯೂಸ್ ಆಗುತ್ತೆ ಅನ್ನೋದನ್ನ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಡೋಣ ಅಂತ. ತುಂಬಾ ಜನ ಹೇಳ್ತಾರೆ, ಇವತ್ತು ಕಮೆಂಟ್ ಮಾಡ್ತಾ ಇದ್ದಾರೆ, ಯಾವತ್ತು ರೆವಿನ್ಯೂ ಸೈಟ್ ರಿಜಿಸ್ಟರ್ ಬಿಡ್ತಾರೆ, ಯಾವತ್ತು ನಮ್ಮ ರೆವಿನ್ಯೂ ಸೈಟ್ಗಳಿಗೆ ಖಾತಾ ಕೊಡ್ತಾರೆ ಅಂತ. ಇದೆಲ್ಲ ಕೊಡಬೇಕು ಅಂದಾಗ ಫಸ್ಟ್ ಆಫ್ ಆಲ್ ನಿಮ್ ಪ್ರಾಪರ್ಟಿ ಇದೆಯಲ್ಲ, ಜಮೀನ್ದು ರೆಕಾರ್ಡು ಕರೆಕ್ಟ್ ಆಗಿರ್ಬೇಕು. ಸೊ ಸರ್ಕಾರಕ್ಕೆ ನನ್ನದೊಂದು ಮನವಿ ಏನಪ್ಪಾ ಅಂದಾಗ, ಇವತ್ತವರೆಗೂ ಸರ್ಕಾರದ ಜಾಗಗಳು ಯಾವ್ದ್ಯಾವ್ದಿದೆ ಅಂತ ಸರ್ಕಾರ ಹುಡುಕಿ ಅದಕ್ಕೆ ಕಾಂಪೌಂಡ್ ಹಾಕಿ, ಅವಾಗ್ಲೇನೆ ಈ ತರ ಕ್ವಶನ್ಗಳು ಬರಲ್ಲ, ಪ್ರಾಬ್ಲಮ್ ಇರಲ್ಲ. ನಿಜ ಅಲ್ವರ? ಸೊ ಎಷ್ಟೆಷ್ಟೋ ಲೇಔಟ್ಗಳು ಮಾಡ್ಬಿಟ್ಟಿದ್ದಾರೆ ಸರ್ಕಾರದ ಜಾಗಗಳಲ್ಲೇ. ಆ ಜಾಗನ ಕನ್ವರ್ಷನ್ ಮಾಡಿದ್ದಾರೆ, ಕನ್ವರ್ಷನ್ ಮಾಡ್ಬಿಟ್ಟು ಖಾತಾ ತಗೊಂಡವ್ರೆ, ಖಾತಾ ಮಾಡ್ಬಿಟ್ಟು ಸೇಲ್ ಡೀಡ್ ಮಾಡಿ ಮಾರ್ಬಿಟ್ಟಿದ್ದಾರೆ. ಆಮೇಲೆ ಗೊತ್ತಾಗಿದೆ ಇದು ಸರ್ಕಾರದ ಜಾಗ ಅಂತ. ಸರ್ಕಾರದವರೇನೆ ಅವ್ರ ಜಾಗನ ಕರೆಕ್ಟಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ ಅಂದಾಗ, ಇನ್ ನಾವು ನೀವು ರಿಜಿಸ್ಟರ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗೆ ಹೇಗ್ರೀ ಸೇಫ್ಟಿಯಾಗಿ ಇಟ್ಕೊಳಕ್ಕಾಗುತ್ತೆ? ಸೊ ಅದಕ್ಕಂತಾನೆ ಯಾವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನೋ ಅವತ್ತಿಂದಾನು ಹೇಳ್ತಾ ಇರೋದು, ನಿಮ್ಮ ಸೈಟಿನ ರಕ್ಷಣೆ ಮಾಡ್ಕೊಬೇಕು ಅಂದಾಗ ಸೈಟ್ಗೆ ಬಂದಿರುವ ಜಮೀನಿನ ದಾಖಲಾತಿಗಳನ್ನ ಕರೆಕ್ಟಾಗಿ ತಿಳ್ಕೊಳ್ಳಿ, ತೆಗೆದು ಇಟ್ಕೊಳ್ಳಿ.
ಇಲ್ಲ ಅಂದಾಗ ಮೊದಲಿಗೆ ರೆವಿನ್ಯೂ ಸೈಟ್ಗಳು, ನೀವು ತಗೊಂಡಿರೋ ರೆವಿನ್ಯೂ ಸೈಟ್ಗಳಿಗೆ ಏನಕ್ಕೆ ಖಾತಾ ಕೊಡ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ರೆವಿನ್ಯೂ ಸೈಟ್ ಏನಪ್ಪಾ ಅಂದಾಗ ಒಂದು ಕೃಷಿ ಭೂಮಿ ಅದು. ಅದು ಯಾವುದೇ ಥರದ ಅಪ್ರೂವಲ್ಗಳಿಲ್ಲ, ಪಂಚಾಯತಿಯಿಂದ ಅಪ್ರೂವಲ್ ಇಲ್ಲ, ಆಮೇಲೆ ಡಿ ಸಿ ಅವರಿಂದ ಅಪ್ರೂವಲ್ ಇಲ್ಲ, ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಅಪ್ರೂವಲ್ ನಕ್ಷೆ ಇಲ್ಲ, ಹಲವಾರು ಡಿಪಾರ್ಟ್ಮೆಂಟ್ಗಳು ಬರ್ತವೆ, ಅಲ್ಲಿಂದ ಎನ್ ಒ ಸಿ ಇಲ್ಲ, ಏನು ಇಲ್ಲದೆ ಒಂದು ಲೇಔಟ್ನ ಫಾರ್ಮೇಷನ್ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡಿಕೊಡ್ತಾರೆ. ಫಸ್ಟ್ ಹೇಳಿದ್ದೀನಿ, ರಿಜಿಸ್ಟರ್ ಮಾಡುವಾಗ ಹೇಗೆ ರಿಜಿಸ್ಟರ್ ಮಾಡ್ತಾರೆ ಅಂತ ಅರ್ಥ ಆಗಿರ್ಬೇಕು ನಿಮ್ಗೆ. ಇವಾಗ ಈ ಥರ ಏನು ಇಲ್ಲದೆ ಒಂದು ಸೈಟ್ನ ನೀವು ರಿಜಿಸ್ಟರ್ ಮಾಡ್ಕೊಂತ ಇದ್ದೀರಾ. ನಿಮ್ಮ ಕರ್ತವ್ಯ ಏನು ಗೊತ್ತಾ? ಆ ಸೈಟು ಯಾವ ಜಮೀನಲ್ಲಿ ಫಾರ್ಮೇಷನ್ ಆಗಿದೆ, ಆ ಜಮೀನು ಹೇಗ್ ಬಂತು ಜಮೀನ್ದಾರ್ಗೆ ಅನ್ನೋದನ್ನ ಫಸ್ಟ್ ಖಾತ್ರಿ ಮಾಡ್ಕೊಬೇಕು. ಸಪೋಸ್ ಜಮೀನು ಏನಾದ್ರೂ ಹೆಚ್ಚು ಕಮ್ಮಿ ಇತ್ತು ಅಂದಾಗ ನಿಮ್ ಸೈಟು ಗೋವಿಂದ. ಸೊ ಈ ತರ ಯಾವುದೇ ತರದ ಪರ್ಮಿಷನ್ ಇಲ್ದಿರೆ ಒಂದು ಲೇಔಟ್ ಫಾರ್ಮೇಶನ್ ಆಗ್ಬಿಟ್ಟಿರುತ್ತೆ. ಅಲ್ಲಿ ನೀವು ಮನೆ ಕಟ್ಕೊಂಡ್ಬಿಟ್ಟಿರ್ತೀರಾ, ನೀರ್ ಬರ್ಲಿಲ್ವಾ ಬೋರ್ ಹಾಕ್ಸಿರ್ತೀರಾ, ಆಮೇಲೆ ಮಲಿನ ನೀರು ಆಚೆ ಹೋಗ್ಬೇಕಾ ಪಿಟ್ ಮಾಡ್ಕೊಂಡ್ಬಿಡ್ತೀರಾ, ಆಮೇಲೆ ಖಾತೆ ಕೊಟ್ಟಿಲ್ಲ ಅದ್ ಕೊಟ್ಟಿಲ್ಲ ಅಂತ ಪಂಚಾಯತಿಗೆ ಅರ್ಜಿ ಹಾಕ್ತಾ ಇರ್ತೀರಾ. ಪಂಚಾಯತಿ ಆಗ್ಲಿ, ಪಾಲಿಕೆಗಳಾಗ್ಲಿ, ನಗರಸಭೆಗಳಾಗ್ಲಿ ಅಥವಾ ಪುರಸಭೆಗಳಾಗ್ಲಿ ನಿಮಗೆ ಒಂದು ಫೆಸಿಲಿಟಿ ಕೊಡಬೇಕು ಅಂದಾಗ ನಿಮಗೆ ಲೇಔಟ್ ಫಾರ್ಮೇಶನ್ ಮಾಡಿದಾರಲ್ವಾ, ಆ ಲೇಔಟು ಜಮೀನ್ ರೆಕಾರ್ಡು ಇವತ್ತಿಗೂ ಜಮೀನ್ದಾರ್ ಹೆಸರೇ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಅವನು ರೋಡ್ ಫಾರ್ಮೇಶನ್ ಮಾಡಿದಾನೆ ಯಾವುದೇ ಥರದ ಅಪ್ರೂವಲ್ ಇಲ್ಲದೆ. ಈ ರೋಡು ಆರ್ ಟಿ ಸಿಲಿ ಇವತ್ತಿಗೂ ಜಮೀನ್ದಾರ್ ಹೆಸರೇ ಬರ್ತಾ ಇರುತ್ತೆ. ಅದು ಸರ್ಕಾರಕ್ಕೆ ಬಿಡ್ಕೊಡ್ಬೇಕು. ಅವ್ನು ಬಿಟ್ಕೊಟ್ಟಿರಲ್ಲ, ಅವ್ನು ಅಪ್ರೂವಲೇ ತಗೊಂಡಿರಲ್ಲ, ಇನ್ನ ರೋಡ್ ಹೆಂಗೆ ಸರ್ಕಾರಕ್ಕೆ ಬಿಟ್ಕೊಡ್ತಾನೆ? ನಿಮ್ಮ ಲೇಔಟಿನ ರಸ್ತೆ ಸರ್ಕಾರಕ್ಕೆ ಬಿಟ್ಕೊಟ್ರೇನೆ ಸರ್ಕಾರ ಮುಂದಿನ ಆದೇಶ ಮಾಡಕ್ಕೆ ಯೋಚನೆ ಮಾಡುತ್ತೆ. ಏನು ಮಾಡಿಲ್ಲದೆ ಖಾತಾ ಕೊಡಿ ಖಾತಾ ಕೊಡಿ ಅಂದ್ರೆ ಪಾಪ ಅವ್ರು ಹೆಂಗ್ ಕೊಡ್ತಾರ್ರಿ? ಸೊ ಈ ತರ ಮನೆಗಳು ಕಟ್ಕೊಂಡ್ಬಿಟ್ಟು ಕರೆಂಟ್ ಕನೆಕ್ಷನ್ ತಗೊಂಡ್ಬಿಟ್ಟು ಮನೆಗಳನ್ನ ಬಾಡಿಗೆಗೆ ಬಿಟ್ಬಿಟ್ಟು ಜೀವನ ಮಾಡೋರು ತುಂಬಾ ಜನ ಅವ್ರೆ. ಖಾತೆನೇ ಇಲ್ದ್ರೆ ಎಷ್ಟೋ ಮನೆಗಳು ಕನ್ಸ್ಟ್ರಕ್ಟೆಡ್ ಆಗ್ಬಿಡವೆ. ಅದಕ್ಕಂತಾನೆ ಸರ್ಕಾರ ಏನ್ ಮಾಡ್ತು, ಕರೆಂಟು ವಾಟರ್ ಕನೆಕ್ಷನ್ ಕೊಡಬಾರ್ದು ಅಂತ. ಏನು ಕೊಡಬಾರ್ದು ಅಂತ ಯಾರು ಯೋಚನೆ ಮಾಡಲ್ಲ, ಏನು ಕೊಡ್ತಾ ಇಲ್ಲ ಅಂತ ಕ್ವಶನ್ ರೈಸ್ ಮಾಡೋರೆ ಜಾಸ್ತಿ ಜನ. ಸರ್ಕಾರದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ಬಿಟ್ಟು ಒಂದು ಲೇಔಟ್ ಫಾರ್ಮೇಶನ್ ಮಾಡಬೇಕು, ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಯಾರು ಯೋಚನೆ ಮಾಡಲ್ಲ. ಎಲ್ಲರೂ ಏನ್ ಗೊತ್ತಾ, ಅವರವರ ಲಾಭಕ್ಕೋಸ್ಕರ ಅವರವರ ಫೆಸಿಲಿಟಿಗೋಸ್ಕರ ಅಂತಾನೆ ಇದ್ದಾರೆ. ಒಂದು ವಿಲೇಜ್ ಲಿಮಿಟ್ಗಾಗ್ಲಿ ಅಥವಾ ಪಾಲಿಕೆ ಲಿಮಿಟ್ಗಾಗ್ಲಿ ನಿಮ್ಮ ಪ್ರಾಪರ್ಟಿ ಇದೆ ಅಂದಾಗ ಆ ಪಾಲಿಕೆಗಳಿಗೆ ಆ ವಿಲೇಜ್ ಲಿಮಿಟ್ಗಳಲ್ಲಿ ಒಂದು ಕಾನೂನು ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಂಡು ಫಾಲೋ ರೂಲ್ಸ್ ರೆಗ್ಯುಲೇಷನ್ ಹೋಗ್ಬೇಕಲ್ಲ.
ಎಲ್ಲರೂ ಹಂಗೆ ಇದ್ದಾರಾ, ನಾವು ಮಾತ್ರ ಫಾಲೋ ಮಾಡಬೇಕು ಅಂತ ಕ್ವಶನ್ ರೇಸ್ ಮಾಡೋರೆ ಜಾಸ್ತಿ ಜನ ಅವ್ರೆ. ತಿಳ್ಕೊಂಬಿಟ್ಟು ಅದ್ರ ಪ್ರಕಾರ ಹೋಗೋಣ ಅಂತ ಯಾರು ಇಲ್ಲ. ಅಪ್ರೂವಲ್ ಇಲ್ಲದೆ ರೆವಿನ್ಯೂ ಸೈಟ್ಗಳನ್ನ ಮಾರಾಟ ಮಾಡುವ ಪರಿ ಒಂದು ಈ ತರ ಇತ್ತು ಅಂದಾಗ, ಅದೇ ತರ ಕಾನ್ಸೆಪ್ಟಲ್ಲೇನೆ ಕೆಲವು ಜಮೀನ್ದಾರರುಗಳು, ಡೆವಲಪರ್ಗಳು ಸೇರ್ಬಿಟ್ಟು ಡಿ ಸಿ ಅವರಿಂದ ಪರ್ಮಿಷನ್ ತಗೊಂತಾರೆ. ಕೃಷಿ ಭೂಮಿನ ವಾಸದ ಉಪಯೋಗಕ್ಕೋಸ್ಕರ ಕನ್ವರ್ಷನ್ ಮಾಡ್ತಾ ಇದೀವಿ, ದಯವಿಟ್ಟು ನಮಗೆ ಕನ್ವರ್ಷನ್ ಕೊಡಿ ಅಂತ ಅರ್ಜಿ ಹಾಕ್ಬಿಟ್ಟು ಕನ್ವರ್ಷನ್ ಚಾರ್ಜಸ್ ಕಟ್ಬಿಟ್ಟು ಅಪ್ರೂವಲ್ ತಗೊಂತಾರೆ. ಆಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳಲ್ಲ. ಯಾಕಪ್ಪ ಅಂದಾಗ, ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡ್ರಿ ಅಂದಾಗ ರಸ್ತೆ, ಪಾರ್ಕು ಎಲ್ಲ ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ಆಮೇಲೆ ಅದೊಂದು ಗೈಡ್ಲೈನ್ಸ್ ಇದೆ, ಇಷ್ಟೇ ಬಿಡಬೇಕು, ಇಷ್ಟೇ ಮಾಡಬೇಕು ಅಂತ. ಅದಕ್ಕಂತಾನೆ ಡಿ ಸಿ ಕನ್ವರ್ಷನ್ ಮಾತ್ರ ಮಾಡ್ಬಿಟ್ಟು ಲೇಔಟ್ ಮಾತ್ರ ಅಪ್ರೂವಲ್ ತಗೊಂಡಿಲ್ಲದೆ ರೆವಿನ್ಯೂ ಲೇಔಟ್ ತರ ಲೇಔಟ್ ಫಾರ್ಮೇಶನ್ ಮಾಡ್ಬಿಟ್ಟು ಮಾರ್ಬಿಡ್ತಾರೆ. ಇದು ಎಷ್ಟೋ ಜನ ಗೊತ್ತಿಲ್ಲ, ತಗೊಂಬಿಟ್ಟು ನಂದು ಕನ್ವರ್ಷನ್ ಆಗಿದೆ ಜಾಗ, ಖಾತಾ ಮಾಡ್ಕೊಡಿ ಅಂತ ಕೇಳ್ತಾರೆ. ಆದ್ರೆ ಲೆವೆನ್ ಬಿ ಕಾನ್ಸೆಪ್ಟು ಯಾವಾಗ ಬಂತು ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾಕಂದ್ರೆ ವಿಡಿಯೋ ನೋಡೋರು ಯಾರು ದಡ್ರಲ್ಲ, ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಅಂತಾನೆ ಈ ಥರದ ವಿಡಿಯೋಗಳನ್ನ ತುಂಬಾ ನೀಟಾಗಿ ನೋಡೋರು ಇದ್ದಾರೆ ಅಲ್ವರಾ? ಸೊ ಈ ಥರ ಡಿ ಸಿ ಕನ್ವರ್ಷನ್ ಮಾಡ್ಬಿಟ್ಟು ಲೇಔಟ್ ಫಾರ್ಮೇಷನ್ ಮಾಡಿ ಮಾರಾಟ ಮಾಡಿರುವ ಸೈಟ್ಗಳಿಗೆ ಲೆವೆನ್ ಬಿ ಖಾತಾ ಕೊಡ್ತಾರೆ. ಹೇಗೆ ಕೊಡ್ತಾರೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ ನೋಡಿ. ಖಾತಾ ತಗೊಂಡಿಲ್ಲ ಅಂದಾಗ ದಯವಿಟ್ಟು ತಗೊಳ್ಳಿ, ಕೊಡ್ತಾರೆ ಲೆವೆನ್ ಬಿ ಖಾತಾ. ಆದರೆ ನೀವು ನಿಮ್ಮ ಜಮೀನು ಹೇಗೆ ಬಂತು ಅನ್ನೋದನ್ನ ನೀವು ತಿಳ್ಕೊಬೇಕು. ಎಷ್ಟೋ ಜನ ಲೀಗಲ್ ಒಪಿನಿಯನ್ ಕೊಡೋರು ತುಂಬ ಡೀಪಾಗಿ ನೋಡಲ್ಲ. ನಿಮ್ಮ ಸೈಟ್ ರಕ್ಷಣೆ ಮಾಡ್ಕೊಬೇಕು ಅಂದಾಗ ಪಿನ್ ಟು ಪಿನ್ ನೋಡ್ಕೊಳ್ಳುವ ಜವಾಬ್ದಾರಿ ನಿಮ್ಮದೇ. ನಾಳೆ ಸಮಸ್ಯೆ ಬಂತು ಅಂದ್ರೂ ಅದು ಪರ್ಮಿಷನ್ ಇದೆ, ರಿಜಿಸ್ಟರ್ ಆಗಿದೆ, ಖಾತಾ ಕೊಟ್ಟಿದ್ದಾರೆ ಅಂದಾಗ, ಮೂಲ ದಾಖಲೆನೇ ಸರಿ ಇಲ್ಲ ಅಂದಾಗ ಇದೆಲ್ಲ ಡಮ್ಮಿ ಆಗೋಯ್ತದೆ, ಅರ್ಥ ಮಾಡ್ಕೊಳ್ಳಿ. So revenue site D C conversion ಆಗಿರೋ ಸೈಟ್ಗಳಿಗೆ ಹೇಗೆ ಖಾತಾ ಕೊಡ್ತಾರೆ ಅನ್ನೋದನ್ನ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಅರ್ಥ ಆಯ್ತು ಅಂದ್ರೆ ಅರ್ಥ ಆಯ್ತು ಅಂತ ಕಮೆಂಟ್ ಮಾಡ್ರಿ ಒಂದು. ನೆಕ್ಸ್ಟ್ ಹೋಗೋಣ. ಎಲ್ಲಾ ತರದ ಪರ್ಮಿಷನ್ ತಗೊಂಡವ್ರೆ, ಲೆವೆನ್ ಎ ಖಾತಾ ಸಿಕ್ಕೈತೆ, ನಮೂನೆ ಒಂಬತ್ತು ಹನ್ನೊಂದು ಎ ಈಗ ಓಡ್ತಾ ಇರೋದು ಅದು ಸಿಕ್ಕೈತೆ ಅಲ್ವರಾ? ಪಂಚಾಯತಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಡಿ ಸಿ ಕನ್ವರ್ಷನ್ ಆಗೈತೆ, ಲೇಔಟ್ ಪರ್ಮಿಷನ್ ಐತೆ, ಎಲ್ಲ ಐತೆ, ಆದರೂ ಕೇಸ್ ಆಗುತ್ತೆ. ನನ್ನ ಜಾಗ ಇಷ್ಟೆಲ್ಲ ಪರ್ಮಿಷನ್ ಇದ್ರೂ ಹೇಗೆ ಕೇಸ್ ಬಿತ್ತು ಅಂತ ಡೌಟ್ ಬೀಳೋರಿದ್ದೀರಾ. ಇದಕ್ಕೂ ಸಿಂಪಲ್ ಲಾಜಿಕ್ ಏನು ಗೊತ್ತಾ? ನೀವು ಎಲ್ಲ ಪರ್ಮಿಷನ್ ಇದೆ ಅಂತ ತಗೊಂಡಿರ್ತೀರಾ, ಮೂಲ ದಾಖಲಾತಿಗಳನ್ನ ಚೆಕ್ ಮಾಡಿರಲ್ಲ.
ಮೂಲ ದಾಖಲಾತಿ ಸರಿ ಇಲ್ಲ ಅಂದಾಗ ಏನೇನು ಪರ್ಮಿಷನ್ ತಗೊಂಡಿದ್ರಲ್ಲ ಅದೆಲ್ಲ ರದ್ದಾಗ್ಬಿಡುತ್ತೆ. ಇವತ್ತು ಒಂದು ಮಾತು ಹೇಳ್ತೀನಿ, ಡಿ ಸಿ ಕನ್ವರ್ಷನ್ ಆಗಿರೋ ಕಾಪಿಲೇ ಮೆನ್ಷನ್ ಮಾಡಿರ್ತಾರೆ. ಬೇಕಾದ್ರೆ ನೀವು ಕಂಡೀಷನ್ಗಳನ್ನ ಓದಿ. ಯಾರು ಅರ್ಜಿದಾರ ಇದಾನಲ್ಲ ಅವನೇನಾದರೂ ತಪ್ಪು ತಿಳುವಳಿಕೆ, ತಪ್ಪು ದಾಖಲಾತಿಗಳನ್ನ ಕೊಟ್ಬಿಟ್ಟು ಈ ಥರ ಪರ್ಮಿಷನ್ ತಗೊಂಡಿದ್ರೆ ಅಂದರೆ ಏನು ನಾವು ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಆಟೋಮೆಟಿಕ್ಲಿ ರದ್ದಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅರ್ಥ ಆಗಿರ್ಬೇಕು ಇವಾಗ ನಿಮಗೆ. ನೀವು ಯಾವುದೇ ಸೈಟ್ ತಗೊಬೇಕು, ಆ ಸೈಟಲ್ಲಿ ನಂದೊಂದು ನೆಲೆ ಆಗಬೇಕು, ಆ ಸೈಟಲ್ಲಿ ಲಾಭ ಮಾಡಬೇಕು, ಏನೇ ಮಾಡಬೇಕು ಅಂತಿದ್ರೂ mother deed must and should. ನಾವು ಹುಟ್ಟಿಗೆ ಬರ್ತ್ ಸರ್ಟಿಫಿಕೇಟ್ ಎಷ್ಟು ಮುಖ್ಯನೋ ಅದೇ ಥರನೇ ನಿಮ್ಮ ಸೈಟಿಗೆ ಜಮೀನಿನ ಮೂಲ ದಾಖಲಾತಿ ಅಷ್ಟೇ ಮುಖ್ಯ. ಸೊ ಕೊನೆಯದಾಗ ಒಂದು ಮಾತು, ರಾಜಕೀಯಕ್ಕೆ ಬರೋ ರಾಜಕಾರಣಿಗಳಾಗಲಿ ಅಥವಾ ಸರ್ಕಾರದ ಹುದ್ದೆಗೆ ಬರುವ ಅಧಿಕಾರಿಗಳಾಗಲಿ ಅವರು ಒಂದು ಆಶ್ವಾಸನೆ ಕೊಡ್ತಾರೆ, ನಾವು ಏನು ಸರ್ಕಾರದ ರೂಲ್ಸು ರೆಗ್ಯುಲೇಷನ್ಗಳಿದೆ ನ್ಯಾಯಬದ್ಧವಾಗಿ ಜನಗಳಿಗೆ ಸೇವೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಮಾಡ್ತಾರಾ? ನಾವು ಓಟ್ ಹಾಕೋ ಅಧಿಕಾರಿಗಳು ನಮಗೆ ಫೆಸಿಲಿಟಿ ಕೊಡಲ್ಲ, ಜನಗಳಿಗೆ ಫೆಸಿಲಿಟಿ ಕೊಡ್ತೀನಿ ಅಂತ ಬರುವ ಅಧಿಕಾರಿಗಳು ಜನಗಳಿಗೆ ಫೆಸಿಲಿಟಿ ಕೊಡಲ್ಲ. ಹಾಗಿದ್ರೆ ನಾವೇನು ಮಾಡಬೇಕು ಅಂದಾಗ ಫಸ್ಟು ನಾವು ಪ್ರಾಮಾಣಿಕವಾದ ನಾಗರಿಕರಾಗಬೇಕು. ಆವಾಗಲೇ ನಾವು ಕ್ವಶನ್ ಮಾಡೋಕ್ಕಾಗೋದು. ಸೊ ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊತೀನಿ. ಸಪೋರ್ಟ್ ಮಾಡ್ತಾ ಇರಿ. ನನಗೆ ತಿಳಿದಿರುವ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇರ್ತೀನಿ ಒಂದು ಒಳ್ಳೆಯ ಉದ್ದೇಶದಿಂದ ಅಷ್ಟೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.